ಯೋಗಿಯಾಗಲು ಏನು ಮಾಡಬೇಕು?
ಯೋಗಿಗಳಾಗಬೇಕು ಅಂತಂದರೆ ಭೋಗಿತನ ಬಿಡಬೇಕು. ಭೋಗಿ ಆಗ ಬಿಟ್ಟರೆ ಯೋಗಿ ತಾನಾಗಿ ಆಗ್ತಾನೆ. ಈಗ ನಾವೆಲ್ಲ ಭೋಗಿಗಳಾಗಿದ್ದೀವಿ. ಮೂರೊತ್ತು ಚೆನ್ನಾಗಿ ಊಟ ಮಾಡ್ತೀವಿ, ಅಥವಾ ಮಧ್ಯ ಮಧ್ಯದಲ್ಲಿ ಏನಾರು ಸಿಕ್ಕಿದ್ರೂ ಸಹ ಸೇವನೆ ಮಾಡ್ತೀವಿ, ಸಾಕಷ್ಟು ಕಾಲಹರಣ ಮಾಡ್ತೀವಿ, ಅಥವಾ ನಮ್ಮ ಉಪಜೀವನಕ್ಕೆ ಹಣ ಗಳಿಸುವಂಥ ವಿಚಾರದಲ್ಲಿ ಹೆಚ್ಚು ಸಮಯವನ್ನು ಕಳಿತೀವಿ. ಹಣ ಗಳಿಕೆ ಯಾರಿಗೋಸ್ಕರ ಗಳಿಸ್ತಾ ಇದ್ದೀವಿ, ನಮ್ಮ ಜೀವನಕ್ಕೆ ಎಷ್ಟು ಹಣ ಬೇಕು, ಎಷ್ಟು ಆಸ್ತಿ ಬೇಕು ಅನ್ನುವುದ್ರದ್ದು ನಮ್ಮ ಚಿಂತೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಯಾರಿಗಪ್ಪ ದುಡಿತಾ ಇದೀಯಾ? ನನಗೆ, ನನ್ನ ಮಕ್ಕಳಿಗೆ, ನನ್ನ ಮುಂದಿನ ಮಕ್ಕಳಿಗೆ. ಆಯಿತು, ನಿನಗೆ, ನಿನ್ನ ಮಕ್ಕಳಿಗೆ, ನಿನ್ನ ಮುಂದಿನ ಮೊಮ್ಮಕ್ಕಳಿಗೆ. ನೀನು ಯಾಕೆ ದುಡಿತೀಯಾ? ನೀನೇನು ಅವ್ರ ಸಾಲಗಾರನ? ನಿನಗೆಷ್ಟಿದೆಯೋ ಅಷ್ಟು ನೋಡ್ಕೋ, ನಿನಗೆಷ್ಟಿದೆಯೋ ಅಷ್ಟು ದುಡ್ಕೋ. ಅವರನ್ನು ನೋಡ್ಕೊಳ್ಳೋದಕ್ಕೆ ದೇವರಿದ್ದಾನೆ, ಶಿವ ಇದ್ದಾನೆ. ಅವರನ್ನು ಭೂಮಿ ಮೇಲೆ ತಂದಿರೋನು ಶಿವ, ನಿರಾಕಾರ ಶಿವ. ನಿನ್ನನ್ನು ತಂದಿರೋನು ಶಿವ. ಇನ್ನು ಮುಂದಿನ ಜನಾಂಗವನ್ನು ಭೂಮಿ ಮೇಲೆ ತರೋನು ಕೂಡ ಶಿವ. ಎಲ್ಲರ ಜವಾಬ್ದಾರಿ ಅವನು ಹೊತ್ಕೊಂಡಿದ್ದಾನೆ. ನಿನ್ನ ಹಿಂದಿನ ಪೂರ್ವಿಕರು, ನಿಮ್ಮ ತಾತ ಮುತ್ತಾತ, ನಿಮ್ಮ ಅಜ್ಜ ಅಜ್ಜಿ ಎಲ್ಲರ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಂಥವನು ಈಗ ನಿನ್ನ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥವನು ಆ ನಿರಾಕಾರ ಶಿವ. ಇನ್ನು ಮುಂದೆ ಹುಟ್ಟುವಂತಹ ಜೀವರಾಶಿಗಳಿಗೂ ಕೂಡ ಅವನು ಹೊಣೆಗಾರನಾಗಿದ್ದಾನೆ. ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಅಲ್ಲೇ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರವನ್ನು ಇತ್ತವರು ಯಾರು? ಇವೆಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಸಿಂಪಲಾಗಿ ಹೇಳಿದ್ದಾರೆ. ಹಂಗಿರುವಾಗ ನಿನ್ನನ್ನು ಸಾಕಲ್ಲ ಸಲಹಲ್ಲ ದೇವರು ಅನ್ನುವಂಥ ಸಂದೇಶ ನಿನಗೆ ಯಾಕೆ ಬಂತು? ಸಂದೇಶ ಪಡೆದಿರು. ಆ ಹುಟ್ಟಿಸಿದ ದೇವರು ತಾನು ನಿನ್ನನ್ನು, ಅವನು ನಿನ್ನನ್ನು ಸಾಕಿ ಸಲಹೆ ಸಲಸ್ತಾನೆ ಅನ್ನುವಂತಹ ದೃಢ ನಂಬಿಕೆ ನಮಗಿರಬೇಕು. ನಮಗಿಲ್ಲ ಅದು. ನಾನು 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 ನನ್ನ ಮಕ್ಕಳಿಗೆ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳಿಗೆ. ಹೀಗಾಗಿ ಭೋಗಿತನಕ್ಕೆ ಹೋಗ್ಬಿಟ್ಟಿದ್ದೀವಿ, ಭೋಗಿಗಳಾಗ್ಬಿಟ್ಟಿದ್ದೀವಿ. ಸ್ವೇಚ್ಛಾ ಜೀವನ, ಐಷಾರಾಮಿ ಜೀವನ, ಜೊತೆಗೆ ಗೊತ್ತೂ ಗುರಿ ಇಲ್ಲದಂತಹ ಜೀವನ ನಮ್ಮದಾಗ್ಬಿಟ್ಟಿದೆ. ಇಂಥದ್ರಲ್ಲಿ ನಾವು ಯೋಗಿಗಳಾಗಬೇಕು ಅಂತಂದರೆ ಏನು ಸಾಮಾನ್ಯ ಮಾತಾ? ಯೋಗಿಗಳು ಈ ಭೋಗಿತನವನ್ನೆಲ್ಲ ತ್ಯಜಿಸಿದರೆ ಯೋಗಿಗಳಾಗಬಹುದು.
ನಾಲ್ಕೊತ್ತು ಮೂರೊತ್ತು ಚೆನ್ನಾಗಿ ನಾಲಿಗೆ ರುಚಿ ಹೆಂಗೆಂಗಿದೆಯೋ ಹಾಗೆ ಅದೇ ಕಟ್ಟುಪಾಡುಗಳಿಲ್ಲದೆ ತಿಂತಾಯಿದ್ರೆ ಯೋಗಿ ಆಗ್ತೀವ? ಅಧ್ಯಯನ ಯಾವುದಾದ್ರೂ ಒಂದು ಒಳ್ಳೆ ಪುಸ್ತಕಗಳನ್ನು ಓದಿ ಒಂದಷ್ಟು ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ಸಮಯನೇ ಇಲ್ಲ ಅಂತಂದರೆ ನಾವು ಯೋಗಿಗಳಾಗ್ತೀವ? ಅಥವಾ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡೋಣ, ಅದಕ್ಕೂ ಟೈಮ್ ಇಲ್ಲ. ಬರೀ single point programme, how to earn money, ಇದರಿಂದ ಬಿದ್ದುಬಿಟ್ಟಿದ್ದೀವಿ. ಹಣದ ಹಿಂದೆ ಹಣದ ಗುಲಾಮನಾಗಿ ಬಿಟ್ಬಿಟ್ಟಿದ್ದೀವಿ. ಕೊನೆಗೆ ನಮ್ಮ ಆರೋಗ್ಯವನ್ನು ಕೂಡ ಗಮನಿಸ್ತಾ ಇಲ್ಲ. ಹಣ ಸಿಗುತ್ತೆ ಅನ್ನೋದಾದರೆ ಇಪ್ಪತ್ನಾಲ್ಕು ಗಂಟೆನೂ ದುಡಿಯೋಕೆ ರೆಡಿ ಇದ್ದೀವಿ. ಹಣದ ಗುಲಾಮರಾಗಿಬಿಟ್ಟಿದ್ದೀವಿ. ಹಣ ಯಾವತ್ತೂ ಕೂಡ ನಮಗೆ ಸುಖವನ್ನು ತಂದುಕೊಡೋದಿಲ್ಲ. ಹಣದಿಂದ ಸುಖ ಇಲ್ಲ, ಆಸ್ತಿಯಿಂದ ಸುಖ ಇಲ್ಲ. ಹಣ ಆಸ್ತಿ ಗಳಿಸಿಟ್ಟಿರೋರನ್ನ ಕೇಳಿ ನಿಮಗೆ ನೆಮ್ಮದಿ ಇದೆಯಾ ಅಂತ, ಇಲ್ಲ ಅಂತಾರೆ. ಹಂಗಾರೆ ಒಂದಷ್ಟು ದುಡ್ಡನ್ನು ಕೊಟ್ಟು ಕೊಂಡ್ಕೊಳ್ಳಿ ನೆಮ್ಮದಿಯನ್ನು. ಕೊಂಡ್ಕೊಳ್ಳೋ ವಸ್ತುನೇ ಅದು? ಇಲ್ಲ. ನಮ್ಮ ಹಿತಿಮಿತಿಯಲ್ಲಿ ಹೋಗಬೇಕು. ನಮ್ಮ ಸಾಕು ಬೇಕುಗಳು ಇತಿಮಿತಿಯಲ್ಲಿರಬೇಕು. ನಮ್ಮ ಶರಣರು ಹೇಳ್ತಾರೆ, ಸಾಹುಕಾರ ಯಾರು ಅಂತ ಹೇಳ್ತಾರೆ. ಸಾಹುಕಾರ ಯಾರು? ಸಾಕು ಎನ್ನುವವನು ಸಾಹುಕಾರ, ಬೇಕು ಎನ್ನುವವನು ಬಡವ. ಮತ್ತಷ್ಟು ಬೇಕು, ಮತ್ತಷ್ಟು ಬೇಕು, ಮತ್ತಷ್ಟು ಬೇಕು. ಅವ್ರ ಬಡತನ ಹೋಗೋದೇ ಇಲ್ಲ ಅವರಿಗೆ. ಎಷ್ಟು ಕೊಟ್ಟರು ಕೂಡ ಮತ್ತಷ್ಟು ಬೇಕು. ಅವನು ಯಾವಾಗಲೂ ಬೇಡುವವನೇ, ನೀಡುವುದೇ ಇಲ್ಲ. ಅವನು ನೀಡುವುದು ಅವನ ಹಣೆ ಬರದಲ್ಲೇ ಇಲ್ಲ. ಬರೀ ಬೇಡೋದೇ, ಸಂಗ್ರಹಣೆ ಮಾಡೋದೇ. ಬೇಡಿ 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 ಕೊನೆಗೆ ಆಯಸ್ಸಿಲ್ದಂಗೆ, ಆರೋಗ್ಯ ಇಲ್ದಂಗೆ ದುಡ್ದಿದ್ದನ್ನು ತಿಂದಲೇ ಹೊಟ್ಟೋಗ್ತಾರೆ. ಕಾಯಿಲೆಗಳು ಬರೆಸ್ಕೊಂಡು, ಸಾಕಪ್ಪ ಈ ಜೀವನ, ಸಾಕಪ್ಪ ಈ ಜೀವನ. ಆವಾಗ ಯಾಕಪ್ಪ ಅಂತಂದರೆ ನಾವು ಸ್ವಲ್ಪ ಯೋಚನೆ ಮಾಡ್ತಾನೆ. ಈಗ ಯಾಕೆ ಹೇಳ್ತೀಯಾ ಅಂತಂದರೆ, ಇಲ್ಲ ನಾನು ಯೋಚನೆ ಮಾಡಬೇಕಾಯಿತು, ಯಾಮಾರಿಬಿಟ್ಟೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು, ಮಾಡಿದ್ದುಣ್ಣೋ ಮಾರಾಯ, ಅನುಭವಿಸ್ಲೇಬೇಕು. ಸ್ವಲ್ಪನೂ ಕೂಡ ಬಾಡಿ ರೆಸ್ಟ್ ಕೊಡಲಿಲ್ಲ, ಒಂದು ದೇವ್ರ ಧ್ಯಾನ ಮಾಡಲಿಲ್ಲ, ಒಂದು ಒಳ್ಳೆ ಕೆಲಸದ ಕಡೆ ಹೋಗಲಿಲ್ಲ, ಅಥವಾ ಒಂದು ಒಳ್ಳೆ ಪುಸ್ತಕಗಳನ್ನ ಓದಲಿಲ್ಲ, ಒಂದು ಹತ್ತು ನಿಮಿಷ ತನಗೋಸ್ಕರ ಒಂದು ಪ್ರಾಣಾಯಾಮ ಮಾಡಲಿಲ್ಲ, ಅಥವಾ ಒಂದು ಎಕ್ಸಸೈಸ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ದುಡ್ಡಿನ ಬೆನ್ನು ಹೇರಿ ಕುದುರೆ, ಬಿಸಿಲು ಕುದುರೆ ಹತ್ತಿ ಹೋದರು.
ಏನನ್ನೂ ನೋಡಲಿಲ್ಲ. ಕಾಯಿಲೆಗಳನ್ನ ಗಂಟಾಕ್ಕೊಂಡು ದುಡ್ಡು ದುಡ್ಡೆಲ್ಲ I C ಯುನಲ್ಲಿ ಮಲ್ಕೊಂಡು ಅಲ್ಲಿ ಬಿಲ್ ಕೊಡ್ತಾರೆ. ಉಸಿರು ನಿಂತರೆ ಮಶಾಣ, ಉಸಿರಿದ್ರೆ ಮನೆ. ಇಂಥ ಒಂದು ಸನ್ನಿವೇಶದಲ್ಲಿ ಮನುಷ್ಯ ಇದ್ದಾನೆ. ಇನ್ನು ಯೋಗಿ ಆಗಬೇಕು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಇವಾಗಲೂ ಕೂಡ ನಾವು ನಮ್ಮ ಒಂದು ಯೂ ಟರ್ನ್ ನಾವು ತೊಗೋಬೋದು ನಮ್ಮ ಜೀವನದಲ್ಲಿ. ಒಂದು ಸಂದರ್ಭ ನಮ್ಮನ್ನು ಯೂ ಟರ್ನ್ ಮಾಡುತ್ತೆ, ಅಂದರೆ ಒಳ್ಳೇದ ಕಡೆ ಕರ್ಕೊಂಡೋಗುತ್ತೆ. ಒಂದು ಮಾತು, ಮನುಷ್ಯನಿಗೆ ಒಂದು ಮಾತನ್ನು ಸಹ ಅವನ ದಿಕ್ಕನ್ನು ಬದಲಾಯಿಸುತ್ತೆ. ಹಾಗೆ ನಾವು ಯಾವುದೇ ಸಂದರ್ಭದಲ್ಲಿ, ಯಾವುದೇ ವಯಸ್ಸಿನಲ್ಲಿ ನಾವು ದೇವ್ರ ಕಡೆ ಮುಖ ಮಾಡುವಂಥ ಅವಕಾಶ ಯಾವಾಗಲೂ ಇರುತ್ತೆ. ನಾವು ಯೋಗಿಗಳಾಗಲೇಬೇಕು. ಯೋಗಿ ಆಗಲಿಲ್ಲ ಅಂತಂತಂದರೆ ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದು ವೇಸ್ಟು. ಮತ್ತೆ ಮರುಜನ್ಮ ತಗೊಳ್ತೀವಿ. ತಿನ್ನಕ್ಕೆ ಉಣ್ಣಕ್ಕೆ ಬಂದಂತಹ ಶರೀರ ಅಲ್ಲ ಇದು. ಇದು ಆತ್ಮ ಸಾಧನೆ ಮಾಡಲಿಕ್ಕೆ ಬಂದಿದ್ದು, ಯೋಗ ಸಾಧನೆ ಮಾಡಲಿಕ್ಕೆ ಬಂದಿದ್ದು ಈ ಜನ್ಮ. ಈ ಶರೀರ ಆ ಶಿವನ, ಆ ನಿರಾಕಾರ ಶಿವನ ಕಾಯಪ್ರಸಾದ, ಅದ್ಭುತವಾದಂತಹ ಈ ಶರೀರ. ಮುಕ್ತಿ ಮಾರ್ಗದ ಸಾಧನೆಗೆ ಇದೊಂದು ಸಾಧನ. ಈ ಶರೀರ ಒಂದು ಸಾಧನ. ನಾವು ಪ್ರತಿದಿನ ನಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟವಾದಂತಹ ಗುರಿ ಇಟ್ಕೊಳ್ಬೇಕು, ಒಂದಿಷ್ಟು ಬ್ಲೂ ಪ್ರಿಂಟ್ ಇಟ್ಕೋಬೇಕು. ನನಗೆ ಇಷ್ಟು ಸಾಕು, ನನಗೆ ಎಂಟವರು ದುಡಿಮೆ ಸಾಕು, ಎಷ್ಟರ ಬರಲಿ ಅದು, ಅಷ್ಟರಲ್ಲೇ ಜೀವನ ಮಾಡೋಣ. ಒಂದಷ್ಟು ಪೂಜೆಗೆ, ಒಂದಷ್ಟು ಸಮಯ ಧ್ಯಾನಕ್ಕೆ, ಒಂದಷ್ಟು ಅಧ್ಯಾಯ ಅಧ್ಯಯನ ಮಾಡಲಿಕ್ಕೆ ಅಥವಾ ಸಜ್ಜನರ ಸಾಂಗತ್ಯ ಮಾಡಲಿಕ್ಕೆ ಅಂತ ಹೇಳಿ ನಾವು ಎತ್ತಿಟ್ಕೊಳ್ಬೇಕು. ಒಂದು ಟೈಮ್ ಟೇಬಲ್ ಹಾಕ್ಕೋಬೇಕು. ಬೆಳಗ್ಗೆ ಇಷ್ಟು ಗಂಟೆ ಎದ್ದರೆ ಇಷ್ಟು ಗಂಟೆ ಡ್ಯೂಟಿ, ಅದ್ರ ಮೇಲೆ ನಾನು ಡ್ಯೂಟಿ ಮಾಡೋಲ್ಲ, ಅದ್ರ ಮೇಲೆ ಬರುವಂಥ ಆದಾಯ ನನಗೆ ಬೇಕಾಗೂ ಇಲ್ಲ. ನನಗೆ ದೇವರು ಬೇಕು, ಒಳ್ಳೆ ಆರೋಗ್ಯ ಬೇಕು, ಒಳ್ಳೆ ಆಯಸ್ಸು ಬೇಕು. ಈ ಥರ ನಮಗೆ ನಾವೇ ನಿರ್ಧಾರ ಮಾಡ್ಕೊಳ್ಬೇಕು. ನಮ್ಮ ಜೀವನ ನಮ್ಮ ಕೈನಲ್ಲೇ ಇದೆ, ನಮ್ಮ ಆರೋಗ್ಯ ನಮ್ಮ ಕೈನಲ್ಲೇ ಇದೆ, ನಮ್ಮ ಆಧ್ಯಾತ್ಮಿಕ ಜೀವನ ಅದು ಕೂಡ ನಮ್ಮ ಯೋಗ ಯೋಗ. ಆದ್ದರಿಂದ ನಾವು ಒಂದಷ್ಟು ಪ್ರತಿದಿನ ಸ್ವಾಧ್ಯಾಯ ಮಾಡಲೇಬೇಕು. ಸ್ವಾಧ್ಯಾಯ ಅಂತಂತಂದರೆ ಒಳ್ಳೊಳ್ಳೆ ಪುಸ್ತಕಗಳು, ಆಧ್ಯಾತ್ಮಿಕ ಪುಸ್ತಕಗಳು, ಮನೆ ಸಜ್ಜನ ಸಾಂಗತ್ಯ, ಒಳ್ಳೊಳ್ಳೆ ಜನಗಳ ಸಹವಾಸ, ಯಾರು ಸಾಧುಗಳು, ಸತ್ಪುರುಷರು, ಆಧ್ಯಾತ್ಮಿಕ ಜೀವಿಗಳು, ಆಧ್ಯಾತ್ಮಿಕ ಸಂಪರ್ಕದಲ್ಲಿರ್ತಾರಲ್ಲ, ಅವರ ಎಲ್ಲ ಸಾಂಗತ್ಯವನ್ನು ನಾವು ಮಾಡಬೇಕು. ಧ್ಯಾನ ಕಂಪಲ್ಸರಿ ಧ್ಯಾನ ಮಾಡಬೇಕು. ಒಂದು ಅವರು ಒಂದು ಅವರು ಕಂಪಲ್ಸರಿ ಧ್ಯಾನ ಮಾಡಬೇಕು. ಆ ಧ್ಯಾನ ಹೆಂಗಿರಬೇಕು ಅಂತಂದರೆ ಆಲೋಚನೆ ರಹಿತವಾಗಿರಬೇಕು. ಯಾವ ಆಲೋಚನೆಗಳು ಬರಬಾರ್ದು. ಆ ಆಲೋಚನೆ ರಹಿತ ಸ್ಥಿತಿಗೆ ಹೋಗುವಂತಹ ದೀರ್ಘ ಅಂದರೆ ಡೆಪ್ತು, ಆ ಡೆಪ್ತ್ಗೆ ಹೋಗಿ ನಾವು ಯೋಗವನ್ನು ಮಾಡಬೇಕು. ಆಲೋಚನೆಗಳು ಶೂನ್ಯ ಆಗಬೇಕು. ಯಾವ ವಿಚಾರಗಳು ಕೂಡ ಮನಸ್ಸಿಗೆ ಬರಬಾರ್ದು. ಹಾಗೆ ಬರಬಾರ್ದು ಅಂತಂದರೆ ನಾವು ಉಸಿರಿನ ಮೇಲೆ ಉಸಿರನ್ನು ಗಮನಿಸ್ತಾ ನಾವು ಧ್ಯಾನ ಮಾಡಬೇಕು. ನೋಡಿ, ಒಂದು ಕೋಟಿ ಪೂಜೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಕೆಲವು ಕಡೆ ಕೋಟಿ ಬಿಲ್ವಾರ್ಚನೆ, ಆಮೇಲೆ ಕೋಟಿ ಹೂವುಗಳನ್ನು ಹಾಕಿ ಪೂಜೆ ಮಾಡುವಂಥದ್ದು, ಸಾವಿರ ತೆಂಗಿನಕಾಯಿ ಒಡೆದು ಪೂಜೆ ಮಾಡುವಂಥದ್ದು, ಆಮೇಲೆ ಎಷ್ಟೋ ಸಾವಿರ ಲೀಟರ್ನ ಅಭಿಷೇಕ ಮಾಡುವಂಥದ್ದು, ಇವೆಲ್ಲ ಇದಾವಲ್ಲ. ಒಂದು ಕೋಟಿ ಪೂಜೆ ಒಂದು ಗಂಟೆಯ ಧ್ಯಾನಕ್ಕೆ ಸಮಾನ. ಸುಮ್ಮನೆ ಉತ್ಪ್ರೇಕ್ಷೆಗೆ ಹೇಳುವಂಥ ಮಾತಲ್ಲ ಇದು. ಒಂದು ಕೋಟಿ ಕೂತ್ಕೊಂಡು ನೀವು ಏನೋ ಒಂದು ಪೂಜೆ ಮಾಡ್ತೀರ ಅಂತ ಹೇಳಿ ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಪೂಜೆ ಅದು. ಒಳ್ಳೊಳ್ಳೆ ಋತ್ವಿಕರು ಕರ್ಕೊಂಡು ಬಂದುಬಿಟ್ಟಿರ್ತೀರಿ, ಒಳ್ಳೊಳ್ಳೆ ವೇದ ಉಪನಿಷತ್ತು ಮಂತ್ರಗಳನ್ನು ಹೇಳ್ತಾ ಇರ್ತಾರೆ, ಅಲ್ಲಿ ಯಜ್ಞ ನಡೀತಾ ಇರ್ತದೆ. ಹ್ಞೂ ಹ್ಞೂ ಒಂದು ಕೋಟಿ ಬೆಲೆ ಬಾಳುವಂತಹ ಪೂಜೆ ಒಂದು ಗಂಟೆಯ ಧ್ಯಾನಕ್ಕೆ ಸಮಾನ. ಆ ಧ್ಯಾನ ಎಂಥದ್ದು ಅಂದರೆ ಆಲೋಚನೆ ರಹಿತವಾದಂಥ ಒಂದು ಗಂಟೆಯ ಧ್ಯಾನಕ್ಕೆ ಒಂದು ಕೋಟಿ ಬೆಲೆ ಬಾಳುವಂಥ ಪೂಜೆ ಸಮಾನ. ಇನ್ನು ಒಂದು ಕೋಟಿ ಸ್ತೋತ್ರ, ಒಂದು ಕೋಟಿ ಸ್ತೋತ್ರ ಒಂದು ಗಂಟೆಯ ಯೋಗಕ್ಕೆ ಸಮಾನ. ಇನ್ನು ಒಂದು ಕೋಟಿ ಜಪ ಮಾಡ್ತೀರಾ? ಮಾಡ್ರಿ. ಒಂದು ಕೋಟಿ ಜಪ ಒಂದು ಗಂಟೆಯ ಆಲೋಚನೆ ರಹಿತವಾದಂತಹ ಧ್ಯಾನಕ್ಕೆ ಸಮ. ನಿಮ್ಗೆ ಯಾವುದು ಸುಲಭ?
ಬ್ಯಾಗ್ ಹಿಡ್ಕೊಂಡು ಆ ಮಂಡಿ ಮಾರ್ಕೆಟ್ಗೆ ಹೋಗಿ ಸಾಮಾನುಗಳು ತೊಗೊಂಡು ಬಂದು ಜೇಬೆಲ್ಲ ಖಾಲಿ ಮಾಡಿಕೊಂಡು ಯಾರೋ ಅರ್ಚಕರುಗಳನ್ನ ಕರೆಸಿ ಅವ್ರಿಗೊಂದಷ್ಟು ಬ್ಯಾಗ್ಗಳು ತುಂಬಿ ನೀವೊಂದಷ್ಟು ಖರ್ಚುಗಳು ಮಾಡ್ಕೊಂಡು ಮನೆ ಎಲ್ಲರಿಗೂ ನಿದ್ದೆ ಕೆಡಿಸ್ಕೊಂಡು ಆ ಅರೇಂಜ್ಮೆಂಟ್ ಮಾಡಬೇಕಲ್ಲ. ಯಾಕೆ ಬೇಕು ನಿಮ್ಮ ಹತ್ರ ತೊಗೊಂಡು ತಿನ್ನೋದಕ್ಕೆ? ಏನು ಆ ನಿರಾಕಾರ ಪರಮಾತ್ಮ ಶಿವನೇನು ಭಿಕ್ಷುಕನ? ಅಥವಾ ನೀವು ಕರೆದಾಗ ಬರೋದಕ್ಕೆ ಅವನು ನಿಮ್ಮ ಮನೆ ದಾಸನ? ಬಾ ನಾನು ಪೂಜೆ ಮಾಡ್ತಾಯಿದ್ದೀನಿ, ಪೂಜೆ ಮಾಡಿಸ್ಕೊಂಡು ಹೋಗು ಅಂತ ಹೇಳೋದಕ್ಕೆ? ಅವನು ಬಡವನೂ ಅಲ್ಲ, ಅವನು ನಿಮ್ಮ ಮನೆ ಗುಲಾಮನೂ ಅಲ್ಲ, ನಿಮ್ಮ ದಾಸನೂ ಅಲ್ಲ. ಅವನನ್ನು ನೀವು ಒಂದು ಗಂಟೆ ಕೂತ್ಕೊಂಡು ಯೋಗ ಮಾಡಿ ಯೋಗದ ಮುಖಾಂತರ ನೋಡುವಂತಹ ಮನಸ್ಥಿತಿ ನಿಮಗಿಲ್ಲ ಅಂತಂದರೆ ನಿಮ್ಮ ಪೂಜೆಗಳು, ನಿಮ್ಮ ಸ್ತೋತ್ರಗಳು, ಆ ಯಜ್ಞಗಳು, ಜಪ ತಪಗಳು ಯಾರಿಗೆ ಬೇಕು? ತನ್ನ ಒಳಗಡೆ ತಾನು ಹೋಗೋದೇ ಧ್ಯಾನ. ಒಂದು ದಿನವೂ ಕೂಡ ನಮ್ಮ ಅಂತರಂಗವನ್ನು ನಾವು ನೋಡಿಕೊಂಡಿಲ್ಲ, ಒಳಗಡೆ ನಾವು ಸುಟ್ಕೊಳ್ಳೇ ಇಲ್ಲ, ಒಳಗಡೆ ಅವಗುಣಗಳನ್ನೇ ತುಂಬ್ಕೊಂಡ್ಬಿಟ್ಟಿದ್ದೀವಿ. ಅವಗುಣಗಳನ್ನು ತುಂಬಿಕೊಂಡಿರ್ತಕ್ಕಂಥ ನಾವು ಅವಗುಣಗಳನ್ನು ಖಾಲಿ ಮಾಡುವಂತಹ ಕೆಲಸ ನಾವು ಮಾಡಲೇ ಇಲ್ಲ. ನಮ್ಮೊಳಗಡೆ ಇರ್ತಕ್ಕಂಥ ಆ ಹರಿಷಡ್ ವರ್ಗಗಳನ್ನು, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು, ಆ ಹಿಂದಿನ ಕೆಟ್ಟ ಸಂಸ್ಕಾರಗಳನ್ನು ನಾವು ಸುಟ್ಕೊಳ್ಳೇ ಇಲ್ಲ. ಯಾವ ಥರ ಸುಟ್ಕೊಳ್ಳೋದು? ಜ್ಞಾನಾಗ್ನಿ. ಆ ಜ್ಞಾನಾಗ್ನಿಯಿಂದ ನಾವು ಸುಟ್ಕೋಬೋದು, ಅವೆಲ್ಲ ಸುಟ್ಟು ಭಸ್ಮ ಮಾಡ್ಬೋದು. ನಾವು ಧ್ಯಾನನೇ ಮಾಡಲಿಲ್ಲ, ಜ್ಞಾನ ಎಲ್ಲಿ ಬರ್ತದೆ? ಆ ಶಿವಜ್ಞಾನ ಅಂತಕ್ಕಂಥ ಆ ನಿರಾಕಾರ ಪರಮಾತ್ಮ, ಆ ಶಿವಜ್ಞಾನ ಅಂತಕ್ಕಂಥ ಆ ಬೆಂಕಿಯಲ್ಲಿ, ಆ ಜ್ಞಾನಾಗ್ನಿಯಲ್ಲಿ ನಾವು ನಾವು ಒಳಗಡೆ ಸುಡಲೇ ಇಲ್ಲ, ನಾವು ಹೊರಗಡೆ ಸುಡ್ತೀವಿ. ಏನು ಯಜ್ಞ ಮಾಡಿ, ಹೋಮ ಮಾಡಿ ಹೊರ್ಗಡೆ ಸುಡೋದಲ್ಲ, ಅದು ಒಳಗಡೆ ಸುಡಬೇಕು. ನಾವು ತಿನ್ನುವಂತಹ ಅತ್ಯಂತ ಬೆಲೆ ಬಾಳುವಂತಹ ಪದಾರ್ಥಗಳನ್ನು, ನಮಗೋಸ್ಕರ ದೇವರು ಕೊಟ್ಟಿರ್ತಕ್ಕಂಥ ಬೆಲೆ ಬಾಳುವಂತಹ ಪದಾರ್ಥಗಳನ್ನೆಲ್ಲ ಹಾಕಿ ನಾವು ಹುಟ್ಕೊಳ್ಳೋವಂಥದ್ದು, ತಿನ್ನುವಂಥದ್ದು ಅತ್ಯಮೂಲ್ಯವಾದಂಥ ಆ ವಸ್ತುಗಳನ್ನೆಲ್ಲ ಬೆಂಕಿ ಹಾಕಿ ಅಲ್ಲಿ ಸುಡೋದಲ್ಲ, ಒಳಗಡೆ ಸುಡಬೇಕು. ಕಾಮ ಇದೆ, ಕ್ರೋಧ ಇದೆ, ಮೋಹ ಇದೆ, ಮದ ಇದೆ, ಮತ್ಸರ ಇದೆ, ಆಸೆ ಇದೆ, ಅಮಿಷ ಇದೆ, ದುರಾಸೆ ಇದೆ, ತುಂಬಿ ತುಳುಕ್ತಾ ಇದೆ ಒಳಗಡೆ. ಕಾಮವನ್ನು ನಾವು ಬಿಡಲೇ ಇಲ್ಲ, ಕ್ರೋಧವನ್ನು ಬಿಡಲೇ ಇಲ್ಲ, ಅಸೂಯೆಯನ್ನು ಬಿಡಲಿಲ್ಲ.
ನಮಗೆ ಆ ಒಳಗಡೆ ವಿಷ ತುಂಬಿ ತುಳುಕ್ತಾ ಇದೆ. ಇವನ್ನೆಲ್ಲ ನಾವು ಸುಡಲೇ ಇಲ್ಲ. ಆ ಜ್ಞಾನಾಗ್ನಿಯಿಂದ ಒಳಗಡೆ ನಾವು ಸುಡಲೇ ಇಲ್ಲ, ಹೊರಗಡೆ ನಾವು ಬೆಂಕಿ ಹಾಕಿಬಿಟ್ಟು ಬೆಂಕಿನಲ್ಲಿ ಅತ್ಯಮೂಲ್ಯವಾದಂಥ ವಸ್ತುಗಳನ್ನೆಲ್ಲ ಹಾಕಿ ಸುಟ್ಟರೆ ಏನು ಹುತ್ತ ಒಡೆದು ಬಿಟ್ಟರೆ ಒಳಗಡೆ ಇರೋ ಹಾವು ಸತ್ತೋಗ್ಬಿಡುತ್ತಾ? ಹಾವಿರೋದು ಒಳಗಡೆ, ಹುತ್ತದ ಒಳಗಡೆ. ನಾವೊಂದು ದೊಡ್ಡ ಕೋಲು ತೊಗೊಂಡು ಹುತ್ತನ ಹೊಡೆದು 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 ಒಳಗಡೆ ಆರಾಮಾಗಿರ್ತದೆ ಅದು. ಹಾಗೆ ನಮ್ಮ ಒಳಗಡೆ ಇರತಕ್ಕಂಥ ಹವಗುಣಗಳು, ಪೂರ್ವಜನ್ಮದ ಕರ್ಮಗಳು, ಇವನನ್ನು ನಾವು ಸುಡಬೇಕು. ನಾವು ಈ ಸುಡುವಂಥ ಕೆಲಸವನ್ನು ಮಾಡ್ದಲೇ ನಾನು ಯೋಗಿ ಆಗಬೇಕು ಅಂದರೆ ಎಲ್ಲಿಂದ ಆಗುತ್ತೆ? ನಾವು ನೋಡಿ, ಒಂದು ನಿಮಿಷ ಒಂದು ನಿಮಿಷಕ್ಕೆ ಹದಿನೆಂಟು ಸಲ ಉಸಿರಾಡ್ತೀವಿ ನಾವು. ಈ ಕೋತಿ ಇದೆಯಲ್ಲ, ಕೋತಿ ಚಂಚಲ ಮನಸ್ಸು, ಅದಕ್ಕೆ ಅದು ಮೂವತ್ತೆರಡು ಸಲ ಉಸಿರಾಡುತ್ತೆ ಕೋತಿ. ಅದು ಸ್ವಭಾವ ಹಾಗೆ, ಅದಕ್ಕೆ ಮನಸ್ಸು ಸ್ಥಿತವಾಗಿರುವುದಿಲ್ಲ. ಇನ್ನು ಹಾಮೆ ಇದೆಯಲ್ಲ, ಹಾಮೆ ಮತ್ತು ಹಾವು, ಈ ಹಾಮೆ ಮತ್ತು ಹಾವುಗಳು ಹದಿನೆಂಟು ಸಲ ಉಸಿರಾಡಬೇಕಲ್ಲ, ಅದಕ್ಕಂತ ಕಡಿಮೆ ಆಡ್ತವೆ, ಮನುಷ್ಯನಿಗಂತ ಕಡಿಮೆ, ಹದಿನೆಂಟಕ್ಕಿಂತ ಕಡಿಮೆ ಆಡ್ತವೆ. ಈ ಸ್ಥಿತಿಗೆ ನಾವು ಹೋಗಿ ಧ್ಯಾನ ಮಾಡಬೇಕು. ಧ್ಯಾನ ಇಲ್ಲದೇ ಇರತಕ್ಕಂಥ ಈ ಸಮಸ್ತ ಜೀವನ ಇದೆಯಲ್ಲ, ಈ ಜೀವನ ನಮ್ಮ ಜೀವನದ ಅತ್ಯಮೂಲ್ಯವಾದಂತಹ ಆನಂದವನ್ನು ನಾವು ಕಳ್ಕೊಳ್ತೀವಿ. ಧ್ಯಾನ ಮಾಡದೇ ಇರತಕ್ಕಂಥವ್ರು ಸಮಸ್ತ ಜೀವನದ ಆನಂದವನ್ನು ಕಳ್ಕೊಳ್ತಾರೆ. ಇದು ಧ್ಯಾನ ಅಂತಕ್ಕಂಥದ್ದೇ ಒಂದು ಮಹಾಯಜ್ಞ, ಮಹಾತಪಸ್ಸು, ಮಹಾಯಜ್ಞ. ಆ ಮಹಾಯಜ್ಞದಿಂದ ನಮಗೆ ಸಿಕ್ಕೋದೇ ಅಮೃತ ಜೀವ. ಅಮೃತ ಜೀವನ ಮತ್ತು ಅಮೃತ ಜೀವಶಕ್ತಿ ಸಿಗುತ್ತೆ ನಮಗೆ. ಹೀಗಾಗಿ ನಾವೆಲ್ಲರೂ ಕೂಡ ಯೋಗಿಗಳಾಗಲೇಬೇಕು, ಯೋಗಮಯ ಜೀವನವನ್ನು ನಡೆಸಲೇಬೇಕು. ಸುಖ, ಶಾಂತಿ, ನೆಮ್ಮದಿ, ಆತ್ಮಾನಂದ, ಪರಮಾತ್ಮಾನಂದ, ಬ್ರಹ್ಮಾನಂದ, ಎಲ್ಲ ಆನಂದಗಳು ನಾವು ಪಡಿಬೇಕಂತಂದರೆ ನಮ್ಮ ಯಾವುದೇ ಜೀವನದ ಜಂಜಾಟದಲ್ಲಿ ಒನ್ ಅವರ್ ಆದ್ರೂ ಕೂಡ ನಾವು ಬಿಡುವು ಮಾಡಿಕೊಂಡು ಧ್ಯಾನ ಮಾಡಬೇಕು. ಒಳ್ಳೊಳ್ಳೆ ಧಾರ್ಮಿಕ ಧರ್ಮಗ್ರಂಥಗಳನ್ನು ಓದಬೇಕು, ಸಜ್ಜನರ ಜೊತೆ ಒಡನಾಟ ಇಟ್ಕೊಳ್ಬೇಕು. ಇಷ್ಟು ಇಟ್ಕೊಂಡ್ರೆ ನಾವು ಖಂಡಿತ ಈಗಲೂ ಕೂಡ ಇವತ್ತಿಂದ ಪ್ರಯತ್ನ ಪಟ್ಟರೂ ಕೂಡ ನಾವು ಯೋಗಿಗಳಾಗಬಹುದು. ಯೋಗ ಜೀವನ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು.